ಬಿಜಾಪುರ್ ನಗರ ಸ್ಲಂ ಅಭಿವೃದ್ಧಿ ಸಮಿತಿ ಒಕ್ಕೂಟ ವಿಜಯಪುರ, ವಿಜಾಪುರ್ ನಗರ ಸ್ಲಂ ಮಹಿಳಾ ಸ್ವಸಹಾಯ ಸಂಘಗಳ ಒಕ್ಕೂಟ ವಿಜಯಪುರ, ವಿಜಾಪುರ್ ನಗರ ಗೃಹ ಕಾರ್ಮಿಕರಿಗೆ ಯೂನಿಯನ್ ವಿಜಯಪುರ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಛತ್ತೀಸ್ಗಡದಲ್ಲಿ ಇಬ್ಬರು ಕ್ರೈಸ್ತ ಸನ್ಯಾಸಿನಿಯರನ್ನು ಬಲವಂತದ ಮತಾಂತರ ಮತ್ತು ಮಾನವ ಕಳ್ಳಸಾಗಾಣಿಕೆ ಸುಳ್ಳು ಕೇಸು ದಾಖಲಿಸಿ ಬಂಧಿಸಿರುವುದನ್ನು ಖಂಡಿಸಿ ಇಂದು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಲಾಯಿತು. ಜಾಥಾವನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ ವೃತ್ತದಿಂದ ಪ್ರಾರಂಭಿಸಿ ಘೋಷಣೆ ಕೂಗುತ್ತಾ ಬಸವೇಶ್ವರ ಸರ್ಕಲ್, ಗಾಂಧಿ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ತಲುಪಿ ಮನವಿ ಸಲ್ಲಿಸಲಾಯಿತು. ಈ ಪ್ರತಿಭಟನೆ ಜಾಥಾದಲ್ಲಿ ಫಾದರ ಸುನಿಲ್ ಫರ್ನಾಂಡಿಸ್, ಫಾದರ ಕೇವಿನ್ ಸಿಕ್ಷೇರಾ, ಫಾದರ ಸುಮನ್ ಬಾಲು, ಮುತ್ತುಬೋವಿ, ಅಕ್ರಮ್ ಮಾಶ್ಯಾಳಕರ, ಫರ್ಜಾನಾ ಜಮಾದಾರ, ರಾಜೇಶ್ವರಿ ಮಠಪತಿ, ಸಿಸ್ಟರ್ ಜ್ಯೂಲಿ, ಸಿಸ್ಟರ್ ಮರಿಯಾ ಹಾಗೂ ವಿವಿಧ ಸ್ಲಂಗಳಿಂದ ಮಹಿಳಾ ಸ್ವಸಹಾಯ ಸಂಘಗಳ ಸದಸ್ಯರು, ಸ್ಲಂ ಸಮಿತಿ ಮುಖಂಡರು ಉಪಸ್ಥಿತರಿದ್ದರು.
ಎಲ್ಲ ಮಕ್ಕಳಿಗೂ ಕುಡಿಯಲು ಹಾಲು,
ಎಲ್ಲ ಮಕ್ಕಳಿಗೂ ಕುಡಿಯಲು ಹಾಲು.
ಹಾಸಲು ಒರೆಯಲು ಇರಲಿ ಬಟ್ಟೆ,
ಹಾಸಲು ಒರೆಯಲು ಇರಲಿ ಬಟ್ಟೆ,
ಹಾಸಲು ಒರೆಯಲು ಇರಲಿ ಬಟ್ಟೆ,
ಹಾಸಲು ಒರೆಯಲು ಇರಲಿ ಬಟ್ಟೆ.
ನೆಮ್ಮದಿ ಉಕ್ಕಲಿ ಎಲ್ಲರಿಗಿಂದು.
ಮಾನವರಾಗೋಣ ಬನ್ನಿ, ಮಾನವರಾಗೋಣ, ಮಾನವರಾಗೋಣ ಬನ್ನಿ, ಮಾನವರಾಗೋಣ.
ಎಲ್ಲರ ಇರಲಿ ಗಗನ, ಭೇದವನರಿಯದ ನೀಲಿಯ ಗಗನ,
ಭೇದವನರಿಯದು ನೀಲಿಯ ಗಗನ.
ಒಂದೇ ಮಣ್ಣಿಂದ ಎಲ್ಲರ ಜನನ,
ಒಂದೇ ಮಣ್ಣಿಂದ ಎಲ್ಲರ ಜನನ.
ಭೇದವನರಿಯದ ನೀಲಿಯ ಗಗನ,
ಭೇದವನರಿಯದು ನೀಲಿಯ ಗಗನ.
ಒಂದೇ ಮಣ್ಣಿಂದ ಎಲ್ಲರ ಜನನ,
ಒಂದೇ ಮಣ್ಣಿಂದ ಎಲ್ಲರ ಜನನ.
ಒಂದೇ ದಿಕ್ಕಲ್ಲಿ ಎಲ್ಲರ ಪಯಣ,
ಒಂದೇ ದಿಕ್ಕಲ್ಲಿ ಎಲ್ಲರ ಪಯಣ.
ಒಂದೇ ದಿಕ್ಕಲ್ಲಿ ಎಲ್ಲರ ಪಯಣ,
ಒಂದೇ ದಿಕ್ಕಲ್ಲಿ ಎಲ್ಲರ ಪಯಣ.
ನಡೆಯಲಿ ಮಿಡಿಯಲಿ ಅಂತಃಕರಣ.
ಮಾನವರಾಗೋಣ ಬನ್ನಿ, ಮಾನವರಾಗೋಣ, ಮಾನವರಾಗೋಣ ಬನ್ನಿ, ಮಾನವರಾಗೋಣ.
ಬೇಕೇ ಬೇಕು, ಬೇಕೇ ಬೇಕು. ಸುಳ್ಳು ದೂರ ಮಾಡಿದ ದುಷ್ಕರ್ಮಿಗಳನ್ನು ಬಂಧಿಸಬೇಕು, ಬಂಧಿಸಬೇಕು.
ಬಂಧಿಸಬೇಕು, ಬಂಧಿಸಬೇಕು.
ಬೇಕೇ ಬೇಕು, ಬೇಕೇ ಬೇಕು. आवाज दो, आवाज दो.